Hassan ದಲ್ಲಿ ಮೈತ್ರಿ ಅಭ್ಯರ್ಥಿ Prajwal Revanna ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹೊಳೆ ನರಸೀಪುರದ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಇವತ್ತು ಸಲ್ಲಿಸಲಾಗ್ತಾ ಇದೆ. ಕುಟುಂಬ ಸಮೇತ ದೇವರ ದರ್ಶನವನ್ನ ಪಡೆದಿದ್ದಾರೆ ಸಂಸದ Prajwal Revanna ಅವರು. Hassan ದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ Prajwal Revanna. ಆಲ್ರೆಡಿ ಪ್ರಚಾರ ಕಾರ್ಯವನ್ನ ಕೂಡ ಪ್ರಾರಂಭ ಮಾಡಿದ್ದಾರೆ. ಹೊಳೆ ನರಸೀಪುರದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕುಟುಂಬ ಸಮೇತರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. HD Revanna, Suraj Revanna ಹಾಗೂ ಭವಾನಿ ರೇವಣ್ಣ ಕೂಡ ಈ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾರೆ. ಲಕ್ಷ್ಮೀ ನರಸಿಂಹಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ರೇವಣ್ಣ ಕುಟುಂಬ. ಊರಿನ ಜಾತ್ರೆಯ ಮೂಲಕ ಮತಯಾಚಿಸ್ತಾ ಇದ್ದಾರೆ Prajwal Revanna. ಆಲ್ರೆಡಿ ಭರದಿಂದ ಸಿದ್ಧತೆ ನಡೆದಿತ್ತು. ಚುನಾವಣೆ ಅಂತ ಅನೌನ್ಸ್ ಆಗ್ತಾ ಇದ್ದ ಹಾಗೇನೆ, ಅಭ್ಯರ್ಥಿ ಇವರೇ ಅಂತ ಫಿಕ್ಸ್ ಆಗ್ತಾ ಇದ್ದ ಹಾಗೇನೆ ಪ್ರಚಾರ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಎಲ್ಲ ಕಡೆಯಲ್ಲೂ ಕೂಡ ಒಂದು ಅಭೂತಪೂರ್ವವಾದಂತ ಬೆಂಬಲ ಕೂಡ ಸಿಗ್ತಾ ಇದೆ. ಮೈತ್ರಿ ಅಭ್ಯರ್ಥಿ ಇಷ್ಟು ದಿನ JDS ನ ಅಭ್ಯರ್ಥಿ ಅಂತ ಗುರುತಿಸ್ಕೊಳ್ತಾ ಇದ್ರು, ಹಿಂದೆ ಕೂಡ ಗೆದ್ದಿದ್ರು. ಈಗ ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ಗೆಲುವು ಕೂಡ ಇನ್ನಷ್ಟು ಸನಿಹ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಚಾರ ಕಾರ್ಯಗಳಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ ಅಭ್ಯರ್ಥಿ.
ಸಾವಿರಾರು ಜನ ಬೇರೆ ಬೇರೆ ತಾಲೂಕಿನ ಬಂದು ಇವತ್ತು ದೇವ್ರ ದರ್ಶನ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಈ ನಾನು ಕೇಳೋದಿಷ್ಟೇ, ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದಷ್ಟೇ, ಎಲ್ಲ ರೈತರುಗಳು ಏನು ಸಂಕಷ್ಟದಲ್ಲಿದ್ದಾರೆ, ಇವತ್ತೇನು ಬರಗಾಲ ಹೊಡಿತಾ ಇದೆ, ಆ ಬರಗಾಲದಿಂದ ಮುಕ್ತಿಯಾಗಿ ಆಚೆ ಬರೋಂಥ ಕೆಲಸ ಆಗಲಿ, ರೈತರುಗಳು ಮುಖದಲ್ಲಿ ಸಂತಸ ಕಾಣಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ನಾವು ಕೇಳ್ತೀವಿ. ಮೊದಲನೇ ದಿನ ತೇರು ಎಳೆದಿದ್ದೀವಿ. ಇವತ್ತು ತೇರು ಬಹಳ ಅಚ್ಚುಕಟ್ಟಾಗಿ ಎಳೆದು ಇವತ್ತು ಎಲ್ಲ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಬೇರೆ ತಾಲೂಕಿನ ಬಂದು ಇವತ್ತು ದೇವ್ರ ದರ್ಶನ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಈ ನಾನು ಕೇಳೋದಿಷ್ಟೇ, ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದಷ್ಟೇ.